ನೇ ಮಗ, ಅದೇನೇ ಅದೇನು ಮಾತಾಡ್ತಾ ಇದ್ದೀನಿ? ಹಾ? ನೀವ ಏನೋ ಹೇಳ್ಬೇಕು ಕನ್ನೆ. ಮತ್ತೆ ಅದೇಯ ಏನೇ ಮಗ, ಫೋನ್ ಮಾಡೋದು ಮಾಡ್ಬಿಟ್ಟು ಮತ್ತೆ ಅದು ಇದು ಅಂತ ಇದೆಯಲ್ಲ, ಏನೇ ಮಗ, ಏನು ಹೇಳು? ನಿನ್ನ ಗಂಡ ನಕ್ಲೆಸ್ ಮಾಡಿಸ್ಕೊಟ್ನಾ? ಕೇಳು ಅಂದಿದ್ನೆಲ್ಲ, ಮಾಡಿಸ್ಕೊತೀನಿ ಕೇಳ್ಬಿಟ್ಟು ಅಂದಲ್ಲ, ಮಾಡಿಸ್ಕಂಡೆ. ನೀ ಅದೇ ಸಂಜೆ ಗಂಟೆ ಚಿನ್ನ ಚಿನ್ನ ಅಂತ ಚಿನ್ನದ ಬವಳಿ ಇಟ್ಕೊಂಡಿದ್ದದ ನಿನಗೆ. ಅದಲ್ಲ ಕನ್ಯವ, ಬೇರೆ. ಏನೇ ಮಗ, ಅದೇನು? ನೇ ಮಗ, ಏನಂತೆ? ಅದೇನು ಏನು ಏನು ಅಂತ ಕೂತಿದ್ಯಲ್ಲ, ಏನಂತೆ? ಹೋಗಿ ಸೌಂಡ್ ಕೊಡು, ಕೇಳಿಸ್ಕೊತೀನಿ. ಅದ ದೊಡ್ಡವದ ಏನು ಒಟ್ಟು ಗರಿತಾ ಕೂತಿದ್ದದು? ನಿಮಗ ಅದಿರ್ಲಿ, ಏನವ ಏನು? ನಾವೇ ಇವತ್ತು ಹಬ್ಬಕ್ಕೆ ಕೇಳಕ್ ಬರೋದ ಅನ್ಕೊಂಡಿದ್ದು. ಅದೇ ಕನ್ಯವ, ನೀನು ಅಜ್ಜಿ ಐತದಿ ಕನ್ನೆ. ನೇ ಮಗ ನಂದಿನಿ, ಏನು ಹೇಳ್ತದಿ? ಹ್ಞೂ ಕನ್ಯವ, ನಿಜವೇ ಹೇಳ್ತವನಿ ಕನ್ನೆ, ನೀನು ಅಜ್ಜಿ ಐತದಿ ಕಣವ. ಅಯ್ಯೋ, ನಿನ್ ಬಾಯಿಗೆ ಸಕ್ಕರೆ ಹಾಕ. ಅಯ್ಯೋ ನನ್ನ ಬಂಗಾರವೇ, ಏನು ಹೇಳ್ತಿದ್ದೀನಿ? ಸೂರ್ಯ ಏನಂತ ಅದಕ್ಕೆ? ಏ, ಚೆನ್ನಾಗಿ ಮಾತಾಡ್ತಿದ್ದೆ, ಅವ್ರೇನಂದರು? ಒಳಗೆ ಹೆಂಗೆ ಕೇಳ್ತಾ ಕೂತಿದ್ದೆ, ಅವ್ರಿಗೂ ಖುಷಿ ಆಗದೆ. ಅತ್ತೆ ಮಾವರೆಲ್ಲ ಹೊಸಿ ಖುಷಿ ಪಡ್ಲಿಲ್ಲ. ಆಮೇಲೆ ಆಸ್ಪತ್ರೆಗೆ ಹೋಗಿದ್ದು, ಯಾಕೋ ತಲೆ ಸುತ್ತು, ವಾಂತಿ ವಮನ ಬತ್ತಿತ್ತು, ಆಮೇಲೆ ಹೊಟ್ಟೆ ನೋವು ಬತ್ತಿತ್ತು ಕನ್ಯವ. ಅಯ್ಯೋ, ಅದೇ ಕನ್ನೆ, ಬಸ್ರಿ ಅಲ್ವಾ ಅದಕ್ಕೆ. ನಿಮಗ ಯಾರನ್ನೇ ಬಸ್ರಿ? ನಂದಿನಿಯಾ? ಯಾಕ ಸುಮ್ ಕುತ್ಕೈ, ಆಮೇಲೆ ಹೇಳ್ಕೊಟ್ಟನು ಎಲ್ಲ ನಮ್ಮ ಮೇಲೆ ಹೇಳ್ತೀನಿ, ಸುಮ್ ಕುತ್ಕೋ. ನಿಮಗ ಹೇಳು, ಅದು ಏನೇ? ಯಾಕ ಅದಯ್ಯ, ನಂದಿನಿ ಬಸ್ರಿ ಆಗಿದ್ದಾಳಂತೆ ಕನ್ನೆ. ಏನ್ ಹೇಳ್ತೈತಿ ಮಗ? ನಂದಿನಿ, ಮಗ ನಂದಿನಿ, ಹೇಳ್ದೊಡವ. ಅಲ್ಲ ಕಣ್ ಮಗ, ಇದ್ನ ಹೇಳಕ ಇಷ್ಟು? ಆಯ್, ಅದ ಬಸ್ರಿ ಆಗಿನಿ ಅಂತ ಹೇಳ್ಬೇಕು ತಾನೇ? ನಿಮ್ಮ ಮೊಬೈಲ್ ತಲೆ ಕೆಡ್ಸ್ಕೊ ಕೂತಾವಳೆ. ಅವಳ ಮುಖ ನೋಡಿದ್ರೆ ಏನೋ ಆಗೋಯ್ತು ಅನ್ಕೊಬಿಟ್ಟೆ. ಭಾರಿ ಖುಷಿ ಆಯ್ತು ಕನ್ನೆ, ಭಾರಿ ಸಂತೋಷ ಆಯ್ತು. ಮೊದಲು ನೀನು ನೋಡ್ಬೇಕು ಕನ್ನೆ. ಹೆಂಗಿದೀಗ? ಚೆನ್ನಾಗಿವ್ನಿ ಕಂದೊಡವ. ನೀನು ಹೆಂಗಿದ್ದಿ? ನೇ ಮಗ, ನಮ್ದೇನು ಚಂದ, ನೀವು ಚೆನ್ನಾಗಿರ್ಬೇಕು. ವಯಸ್ಸಾದವರು, ವಯಸ್ಸಿರೋರು, ಬಾಳಾಟ ಬದುಕಾಟ ಮಾಡೋರು, ನೀವು ಚೆನ್ನಾಗಿರ್ಬೇಕು. ನಮ್ದೇನು ವಯಸ್ಸಾಯ್ತು. ಭಾರಿ ಸಂತೋಷ ಆಯ್ತು ಕಣೆ ಮಗ, ಭಾರಿ ಸಂತೋಷ ಆಯ್ತು. ಅಯ್ಯೋ ನನ್ನ ಬಂಗಾರವೇ, ನಾನೆಲ್ಲ ನೋಡಂಗಾಯ್ತಾ ಕೂತದಲ್ಲ. ನಿಮ್ಮವ್ವ ಕೊರ್ತಿದ್ದು ಎಂತಿದೋ ಹಿಂತಿದೋ, ನನ್ನ ಮಗಳು ಬಂದು ಕುಡಿ ಇದ್ಬಿಟ್ಟಿದ್ರೆ ಭಾರಿ ಖುಷಿ ಆಗನು ಅಂತ. ಭಗವಂತ ಹಬ್ಬ ಕರುಣಿಸ್ಬಿಟ್ಟಕಂತಕೋ. ನಿಮಗ ಇನ್ನೆನ್ನೆ? ಅಲ್ಲ, ಸೂರ್ಯ ಏನಂತು? ಏನು ಹೇಳ್ನೇ ಇಲ್ಲ. ಅಲ್ಲ ಕಣೆ ಮಗ, ಗಂಡ ಏನಂದನು? ಅಯ್ಯ, ಚೆನ್ನಾಗದೆ ಕಣೆ ಮಗ. ಅಲ್ಲ, ಎಣ್ಣ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ನೀನು? ಗಂಡ ಏನಂದ ಗಂಡ ಏನಂದ ಅಂತ ಕೇಳ್ತಿದ್ಯಲ್ಲ, ಖುಷಿಯಾಗಿರ್ತದೆ. ಅಪ್ಪ ಐತೀನಿ ಏನೋ ಖುಷಿಯಾಗಿರ್ತದೆ. ಏ, ಅದ್ನೇ ಎಣ್ಣ ಏನ್ ನಾಚಿಸ್ತಾ ಕೂತಿದ್ಯಲ್ಲ ನಿಮಗ? ಇನ್ನೇನವ, ಅಚ್ಚುಕಟ್ಟಾಗಿ ಒಟ್ಗಿಟ್ ಕುಣ್ಕೊಂಡು ಕೆಲಸಕ್ಕೆ ಮಾಡಕ್ ಹೋಗ್ಬೇಡ. ಏನೋ ಆಳು ಪಾಳು ಬರ್ತಾರೆ ಅಂತ ಅಂತಿದ್ದಲ್ಲ, ಅವ್ರು ಮಾಡ್ಕೊಂಡು ಹೋಯ್ತಾರೆ ಕತೆ. ದುಡ್ಡು ಕಾಸು ಬಿಸಾಕಿಲ್ವ ಅವ್ರಿಗೆ? ಅವ್ರು ಮಾಡ್ಕೊಂಡು ಹೋಯ್ತಾರೆ. ಒಂದು ಕೆಲಸವ ಕೈಯಲ್ಲಿ ಮುಟ್ಟಕ್ ಹೋಗ್ಬೇಡ ನೀನು, ಆಯ್ತಾ? ಅಚ್ಚುಕಟ್ಟಾಗಿ ಇರು. ಹಣ್ಣು ಹಂಪ್ಲು ಹಾಲು ಹಾಲು ಮೊಟ್ಟೆ ಅಂತ ಅಚ್ಚುಕಟ್ಟಾಗಿ ತಿನ್ಕೊಂಡು ಅಚ್ಚುಕಟ್ಟಾಗಿ ಮುಗಿಸಾಕ. ಮೊದಲು ಮಾಡ್ಕೊಂಡೆಲ್ಲ ಮಾಡ್ಕೊಳಕ್ ಹೋಗ್ಬೇಡ, ಜಾಸ್ತಿ ಓಡಾಡಕ್ ಹೋಗ್ಬೇಡ, ಮುಟ್ಟಕ್ ಹೋಗ್ಬೇಡ. ಆಗಾಗ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸು. ಹ್ಞೂ, ಸರಿ ಕಂದಡವ. ಏನ್ ಮಗ, ಭಾರಿ ಖುಷಿ ಆಗ್ಬಿಟ್ಟು ನನ್ನ ಮಗಳು ಭಾರಿ ಸೈಲೆಂಟ್ ಆಗ್ಬಿಟ್ಟವಳಲ್ಲ. ಏನ್ ನಂದಿನಿ, ಇನ್ನೇನ್ ಸಮಾಚಾರ?
ಏ, ನಾನೇನು ಸಮಾಚಾರ ಹೇಳಾನೆ? ಅಣ್ಣ ಎಲ್ಲ ಹೋಯ್ತವ? ಅಯ್ಯೋ, ನಿಮ್ಮ ಅಣ್ಣ ಕೆಲ್ಸಕ್ಕೆ ಹೋಗವನೆ ಕಂತಕೋ. ಅವ್ನ ಸುದ್ದಿ ಏನು ಮಾಡಕ್ಕೆ ಬತ್ತೀವಿ ತಾಳು, ರೆಡಿ ಆಗ್ಬಿಟ್ಟು, ರೆಡಿ ಪಡಿ ಆಗ್ಬಿಟ್ಟು ಬತ್ತೀವಿ. ನಿನ್ನ ನೋಡ್ಕೊ ಹೋದಂಗೆ ಆಯ್ತದೆ, ಹಬ್ಬಕ್ಕೆ ಹೇಳ್ದಂಗೆ ಆಯ್ತದೆ. ಏ ಬವ್ವ, ಮತ್ತೆ ನಾನು ನಿನ್ನ ನೋಡಂಗಾಗದೆ ನನಗುವೆ. ದೊಡವನು ಕರ್ಕಬ, ಅಣ್ಣ ಬಂದ್ರೆ ಅಣ್ಣನು ಕರ್ಕಬ, ಅಪ್ಪನು ಕರ್ಕಬ. ಅಯ್ಯೋ, ನಿಮ್ಮ ಅಪ್ಪ ಬಂದನ? ಅವನಿಗೆ ಸಂಜೆ ಗಂಟವ ಕೂಲಿ ಕೆಲಸ ಮಾಡೋದೇ ಆಯ್ತದೆ. ಅವನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ನಾನೀಗ ಬರ್ತೀನಿ, ನಿಮ್ಮ ದೊಡವನು ನಾನುವೇ. ನೀನು ಅಚ್ಚುಕಟ್ಟಾಗಿರು. ಅಲ್ಲ, ಅವಳೆಲ್ಲ ಸಾವತಿ ಮುಂಡೆ. ಅವಳ ತಂಟೆಗೆ ಹೋಗ್ಬೇಡ, ಅವಳ ಹತ್ರಕ್ಕೆ ಹೋಗ್ಬೇಡ. ಅವಳು ಹೊಟ್ಟೆ ಕಿಚ್ಚು ವರ್ಮಕ್ಕೆ ಏನಾರು ಮಾಡ್ಗಿಡ್ಬಿಟ್ಟಳು. ಅವಳ ಹತ್ರಕ್ಕೆ ಹೋಗ್ಬೇಡ ನೀನು, ನಿನ್ನ ಪಾಡಗ್ ನೀನಿರು. ಅವಳ ತವ ಅದೇ ಇಸ್ಕೊ ತಿನ್ನೋದು ಮುಟ್ಟೋದು ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಮೇಲೆಲ್ಲೇ ಚೆನ್ನಾಗಿರ್ತಾರೆ, ಮೇಲ್ಮೇಲೆ ಒಳಗೆ ಮುಡಿಕೊಂಡಿರ್ತಾರೆ ಮರಮವ್ವ. ಅವಳ ಜೊತೆ ಅಷ್ಟು ಮಾತಾಡಕ್ ಹೋಗ್ಬೇಡ. ಎಷ್ಟಿರ್ಬೇಕು ಅಷ್ಟರಲ್ಲಿರು, ಆಯ್ತಾ? ಆಮೇಲೆ ಇದು ಏನೋ ಮರ್ತ್ಕೊಬಿಟ್ನಲ್ಲ ನಾನು. ಹ್ಞೂ, ಅವಳ ಜೊತೆ ಸೇರಕ್ಕೆ ಹೋಗ್ಬೇಡ ಜಾಸ್ತಿ, ನಿನ್ನ ಪಾಡಗ್ ನಿಂತ್ಬಿಡು. ಆಮೇಲೆ ಬಸ್ರಿ ಆಗ್ಬಿಟ್ಲಲ್ಲ, ನಾವು ಹೊಟ್ಟೆ ಕಿಚ್ಚಿಗೆ ಏನಾರು ಮಾಡ್ಗಿಟ್ಬಿಟ್ಟಳು, ಹುಷಾರು. ಏ, ಅದೇನವ ನೀನು ರುಕ್ಮಿಣಿ ಬಗ್ಗೆ ಹಂಗಂತಿದ್ಯಲ್ಲ? ಅವಳು ಭಾರಿ ಒಳ್ಳೆಯವಳು ಕಂತಕೋ. ಅಲ್ಲ ಕಣ್ ಮಗ, ಅಲ್ಲ, ಸಿಕ್ತವ್ರನ್ನೆಲ್ಲ ಮಗ್ಗಿನಾಗ ನಂಬ್ಕತಿದ್ಯಲ್ಲ ನೀನು. ಏ, ಒಂಚೂರು ಗೊತ್ತಾಯ್ಕಿಲ್ವಾ ನಿನಗೆ? ನಿನ್ ಗಂಡನ ಮದುವೆ ಆಗಿರೋಳು, ಎರಡನೇ ಮದುವೆ ಆಗಿರೋಳು ಒಳ್ಳೆಯವಳ ಅವಳು? ಒಳ್ಳೆಯವಳಾಗಿದ್ರೆ ನೆಟ್ವಾಗಿ ಇರೋರ್ನ ಮದುವೆ ಆಗಳು, ಮದುವೆ ಆಗಿರೋರ್ನ ಬಂದು ಆಸ್ತಿಗಾಗಿ ಮದುವೆ ಆಗ್ತಿದ್ದಿಲ್ಲ. ಮೊದಲು ನೀನು ನೆಟ್ವಾಗ ನೆಟ್ವಾಗ ಕಲ್ತ್ಕೊ. ನಾನು ಭಾರಿ ಯೋಚನೆ ಮಾಡ್ಬಿಟ್ಟಿದ್ದೆ. ನನ್ನ ನಂದಿನಿಗಿನ್ನುವೇ ಬಸ್ ಗಿಸ್ಸಿ ಆಗ್ನಿಲ್ವಲ್ಲ, ಮಕ್ಳು ಆಗ್ನಿಲ್ವಲ್ಲ, ಏನು ಮಾಡೋದು? ಆಸ್ತಿ ಆಸ್ತಿ ಒಡೆಯಕ್ಕೆ ಬಂದವಳೆ ಮನೆ ಹಾಳಿ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ದೇವರು ಏನೋ ಒಂದು ಕರುಣಿಸಾನೆ. ನೀನು ಹುಷಾರಾಗಿರೋದ್ ಕಲಿ. ಆಮೇಲೆ ನಮ್ಮ ದೊಡ್ಡವ ಏನಕ್ಕೆ ಹಿಂಗಂದದು, ನಮ್ಮ ಅವ್ವ ಏನಕ್ಕೆ ಹಿಂಗಂದದು ಅಂತ ನೀನು ಯೋಚನೆ ಮಾಡಬೇಡ ನೀನು. ಆಮೇಲೆ ಬೊಯ್ಕಬೇಡ ನೀನು ಮೊದಲಾಗಿ, ನಮ್ಮ ಅವ್ವನ ಬುದ್ಧಿ ಇಲ್ಲ ಹಂಗೆ ಹಂಗೆ ಅಂತ. ಬೊಯ್ಯೋದು ಬದುಕಕ್ಕೆ, ಹೊಗಳೋದು ಕೆಡಕ್ಕೆ ಅಂತ ಗಾದಿನೇ ಅದೇ. ನಿನಗೆ ಬೊಯ್ತಿರೋದು ಮಗ, ನೀನು ಬದುಕಲಿ ಅಂತ. ನೈಸ್ ಪೈಸ್ ಮಾಡೋರು, ಅಚ್ಚುಕಟ್ಟಾಗಿ ನೆಗಡ್ಕ ಮಾತಾಡೋರು ಎಲ್ಲರೂ ಒಳ್ಳೇದು ಮಾಡಕ್ಕಿಲ್ಲ. ಅವರು ನಮಗೆ ಕೆಡಕಾಗದ್ನೆ ಕಾಯ್ಕ ಕೂತಿರ್ತಾರೆ, ಅರ್ಥ ಆಯ್ತಾ? ಕಿವಿಗೆ ಹೋಯ್ತದೆ ತಾನೇ ಹೇಳೋದು. ಅಯ್ಯೋ, ಸರಿ ಕದ್ ಬಾ, ಬಂದ್ಮೇಲೆ ಮಾತಾಡಕಾಯ್ತದೆ. ಬರೀ ಫೋನಲ್ಲೇ ಮಾತಾಡ್ತಾ ಕೂತಿದ್ಯಲ್ಲ ನೀನಂತುವೆ. ಎಲ್ಲ ಹೂವ ಇಲ್ಲ. ಹೇಳು ಮಗ, ಹೇಳು. ನನಗಂತುವೇ ಭಾರಿ ಸಂಭ್ರಮ ಕನ್ನೆ ಮಗ. ಯಾಕೆ ಹೇಳಿ ಸಂಭ್ರಮವ? ಓಸಿ ಖುಷಿ ಆಯ್ತದ ನನಗೆ. ಅಯ್ಯೋ, ನನ್ನ ಬಂಗಾರವೇ, ಏನ್ ಥರನವ ನಿನಗೆ ಅವ್ವ? ಹುಣ್ಸೆಕಾಯಿ ತಕಬವ, ಹಂಗೆ ಬರ್ಗಿರೋ ಕಡೆ ಇದ್ಕಿದ್ರೆ ನಿಮಗ. ಹುಣ್ಸೆಕಾಯಿ, ಹುಣ್ಸೆ ಹಣ್ಣಿನ ಕಾಲಕ್ಕ ನಿಮಗ ಇದು ಹುಣ್ಸೆಕಾಯಿ ಸಿಕ್ಕವ? ನೋಡ್ತೀನಿ ತಾಳು, ಎಲ್ಲರೂ ಸಿಕ್ಕರೆ ತಕಬತ್ತೀನಿ. ಸರಿ, ಎಣ್ಣೆ ತಕಬ. ಹೇಳಿವ್ನಿ ಸೂರಿಗೆ ಮಾವಿನ ಹಣ್ಣು ತಕಬ ಅಂತ, ಮಾವಿನಕಾಯ ಹಣ್ಣು ಅಂತ ಕೂತೀನಿ. ಮಾವಿನಕಾಯಿ ತಿನ್ನಂಗೆ ಆಗದೆ ತಕಬ ಅಂತ ಹೇಳಿನಿ. ಹ್ಞೂ, ತತ್ತೀನಿ ಅಂತ ಅಂದವ್ರೆ. ಇನ್ನಿಲ್ಲಿ ಹುಣ್ಸೆಕಾಯಿ ಸಿಕ್ಕವೋ ಸಿಕ್ಕಲ್ವೋ ಗೊತ್ತಿಲ್ಲ ನನಗೆ. ಅದಕ್ಕೆ ಹೆಂಗಿರೋ ಹೋಗ್ಬತ್ತಲ್ಲ ಹೇಳದ ಅಂದ್ಬಿಟ್ಟು ಸುಮ್ಮನೆ ಅದೇ. ಸಿಕ್ಕರೆ ತಕಬ, ಏನು ಹುಡುಗಿಡ್ದಕ್ಕೆಲ್ಲ ಹೋಗ್ಬೇಡ. ಯಾಕೋ ಹುಣ್ಸೆ ಹಣ್ಣುವೆ ಮಾವಿನಕಾಯಿನುವೆ ತಿನ್ನಂಗಾಗತ್ತೆ. ಸರಿ ಕತೆ, ಆಸೆಗೆ ಒಂಚೂರು ತಿನ್ನು. ಆಮೇಲೆ ಹೆಚ್ಚಾಗಿ ತಿಂದು ಬೇದ್ಗಿದಿ ಕಾಣಿಸ್ಕೊಬಿಟ್ಟು ಇಲ್ಲ ಒಮ್ಮನ ಮಾಡ್ಕೊಬಿಟ್ಟು. ಒಂದೊಂದು ಚೂರು ಆಸೆಗೆ ಏನಾರು ತಿನ್ನಂಗಿದ್ರೆ ಒಂಚೂರು ತಿನ್ನು. ನಿಮಗ ಹೇಳೋದು ಮರ್ತ್ಕೊಬಿಟ್ಟೆ ಕಣ್ಣೆ. ಆಚೆ ಗೀಚಲಿ ಆಳು ಮೂಳು ಆ ಗೋಬಿ ಪಾನಿಪುರಿ ಅದನ್ನೆಲ್ಲ ತಿನ್ನಕ್ಕೆ ಹೋಗ್ಬೇಡ ಕಣವ, ನಿಂದ ಅಮ್ಮಯ್ಯ ಅಂತೀನಿ. ನಿನಗೆ ಬಾಯಿ ತಡ್ತಾ ಇರಕ್ಕಿಲ್ಲ ತಿನ್ನೋದು ಉಣ್ಣೋದಾದ್ರೆ. ಎತ್ಕೆ ಎತ್ಕ ತಿನ್ಕೊಬಿಡ್ತಿದ್ದಿ. ತಿನ್ಬೇಡ ಕಣ್ ಮಗ, ಮಕ್ಳು ಹೆಚ್ಚು. ಆಮೇಲೆ ಬೇಕಾದ್ರೆ ತಿನ್ನೋದು ಉಣ್ಣೋದೇನು ಓಡೋಕಿಲ್ಲ, ಯಾವಾಗ್ಲಾರು ತಿನ್ಬೋದು. ಅಚ್ಚುಕಟ್ಟಾಗಿ ಆರೋಗ್ಯ ಮಡಿಕೋ.
ಏ ಸರಿ ಕತ್ ಬಿಡವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನು ಅನ್ಕೊಂಡಿನಿ ಏನು ತಿನ್ನೋದು ಬ್ಯಾಡ್ದು, ಏನು ತಿನ್ನಕ್ಕಿಲ್ಲ ಅಂತ. ಏನು ತಿನ್ನಕ್ಕಿಲ್ಲ ಕತ್ ಬಿಡೋದು, ತಲೆ ಕೆಡ್ಸ್ಕೊಬೇಡ. ನಂಗೆ ಅರ್ಥ ಆಯ್ಕಿಲ್ವಾ ನೀನು ಹೇಳಿದ್ರೆ? ನೀನು ಏನು ತಿನ್ನಕ್ಕೂ ಇಲ್ಲ, ಮೊಟ್ಟೆಗೂ ಇಲ್ಲ ಕತೆ. ಇನ್ನೇನೇವ ಇನ್ನೇನು? ಸರಿ ಮತ್ತೆ ಇನ್ನು ಎಷ್ಟೊತ್ತಿಗೆ ಬಂದಿರಿ? ಸರಿ ಕತೆ ಮಡ್ಗು, ರೆಡಿ ಆಗ್ಬಿಟ್ಟು ಬರ್ತೀವಿ ಕತೆ. ಸರಿ ಜಲ್ದಿ ಬನ್ನಿ, ದೊಡ್ಡವನು ಕರ್ಕ ಬಾ. ಅದಕ್ಕೆ ಬಂದಿಲ್ವ ಇನ್ನುವೇ? ಅವಳು ಸುದ್ದಿ ಏನ್ ಮಾಡಕ್ ನಿಮಗ? ಏ, ಬುದ್ಧಿ ಕಂಡ್ರೆ ಆಯ್ಕಿಲ್ಲ ಕಣ್ಣೆ. ಅಲ್ಲ ಅವಳು ಕಂಡ್ರೆ ಅದೇ ಕಂಗಾಡಿ ನೀನು ಯಾವಾಗ ಕೇಳಿದ್ದು ಕಣವ, ಅದು ಯಾಕಂಗ ಆಡ್ತೈತಿ ನೀನು? ಸರಿ ಕತ್ ಬಿಡು, ಹೋಗಿ ಹೋಗಿ ನೀನು ಕೇಳ್ತೀನಾರ, ನನಗೆ ಬುದ್ಧಿ ಇಲ್ಲ. ಸರಿ ಕತ್ ಬಿಡು. ನೀ ಯಾಕ ಬಾ, ಗೊತ್ತಾಯ್ತದೆ. ಹೆಂಗಿರುವೆ ಬಟ್ಟೆ ಗಿಟ್ಟೆ ಹಾಕ್ ಮಡ್ಗಿವಲ್ಲ, ಹೋಗಕ್ಕಾಯ್ತದೆ ಬಾ. ಫೋನ್ ಮಾಡ್ಬಿಟ್ಲಾ? ಹ್ಞೂ ಕನ್ಯಾಕ, ಫೋನ್ ಮಾಡ್ಬಿಟ್ಲು. ಹ್ಞೂ ಸರಿ ಕತ್ ಬಾ, ಜಲ್ದಿ ಹೋಗ್ಬಿಟ್ಟು ನಂದಿನಿಗೆ ಹೇಳ್ಬಿಟ್ಟು ಬಂದ್ಬಿಡದ, ನಂದಿನಿಗೂ ಗಂಡನಿಗೂ. ನೀ ಯಾಕ ಜೊತೆಗೆ ಕರ್ಕೊಂಡೆ ಬರ್ಬೋದಾಗಿತ್ತದ? ನಿಮಗ ಬುದ್ಧಿ ಇದ್ದದ ಇಲ್ವೋ? ಅಲ್ಲ ಪಾರ್ಟಿ ರಸ್ಸಲ್ಲಿ ಬಸ್ಸಿ ಕರ್ಕ ಬಂದಿದ್ಯಾ? ಬೇಡಕ ಸುಮ್ಮನಿರು, ಅದೇ ಕಾರ್ ಇಲ್ವಾ? ಎರಡೆರಡು ಮೂರು ಮೂರು ಅವೇ ಅಂತಿದ್ದಿ. ಕರ್ಕ ಬರ್ಲಿ ರಾಣಿ ಹಂಗೆ ಜಮ್ ಜಮ್ ಅನ್ಕ ಬರ್ಲಿ. ಬುದ್ಧಿ ಇರೋದಂತೆ ಬುದ್ಧಿ, ನಮ್ಮಂಗೆ ಬುದ್ಧಿ ತೋರಿಸ್ತಿದ್ಯಲ್ಲ, ನಮ್ಮಂಗೆ ಲೋಕಲ್ ಬುದ್ಧಿನೇ. ಕಾರಲ್ಲಿ ಬಂದು ಕರ್ಕೊಂಡು ಇದ್ಬಿಟ್ಟು ಹೋಯ್ತಾನೆ ಕಂತ ಕತೆ. ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನೆ ನಡಿ ನೀನು. ಏನಾರು ಮಾಡ್ಕೊಂಡಿಯಾ ತಿನ್ನಕೊಂಡಕ್ಕೆ ಮುಗಿಗೆ? ಏ ಬೇಡ ನಡಿ, ಹಬ್ಬಕ್ಕೆ ಬರ್ತೀವಲ್ಲ, ಆಗ ಬೇಕಾದ್ರೆ ಮಾಡ್ಬಿಟ್ಟು ಹೋಗಕ್ಕಾಯ್ತದೆ. ಮೊದ್ಲು ಹಬ್ಬಕ್ಕೆ ಹೇಳ್ಬಿಟ್ಟು ನನ್ನ ಮಗಳು ನೋಡಕ್ಕೆ ಏನಾಗ್ಬಿಟ್ಟದೆ, ಬಸ್ರಿ ಆಗವಳೆ. ನನ್ನ ಮಗುವೆ ಒಂದು ಮಗ, ಅದಕ್ಕೆ ಬೇರೆ ಮಗುವ ಈಗ ನಡಿ. ಹೋಗಿ ಮಗಿನ ಮಾತಾಡ್ಸ್ಕೊಂಡು ನೋಡ್ಕೊಂಡು ಬರಕಾಯ್ತದೆ. ಎಷ್ಟೊತ್ತು ನೋಡೋಣ ನಂಗೆ ಹಾಕುತ್ತದೆ ನನಗಂತುವೆ. ಸರಿ ಕತ್ ಬಾ ಪಟ ಪಟ್ನೆ. ಇಲ್ಲೇ ಹೆಂಗ ಅನ್ಕ ಕೂತಿರೋ ನೀನು, ಎದ್ದು ಬರಬೇಡ, ರೂಮ್ ಬಿಟ್ಟು ಕಡಿಬೇಡ ನೀನು. ನವೀನನ್ ಫೋನ್ ಮಾಡಿ ಹೇಳ್ಬಿಡು, ನಿನ್ ಗಂಡನ್ಗೆ ಹೇಳಿಯಾ? ಅಯ್ಯ ಅವ್ನಿಗೆ ಬೇರೆ ಏನ್ ಮಾಡಕಂತ ಹಾಕಂತ ಹಾಕೋ, ಅವ್ನಿಗೆ ಬೇರೆ ಏನ್ ಮಾಡಕ್ಕೆ? ಅಲ್ಲ ಕಣೆ ಮಗ, ನಿನ್ನ ಗಂಡನ್ಗೆ ಹೇಳಿದ್ರೆ ಅವನು ಈ ಸಾವತಿಗೆ ಹೇಳ್ತಾನೆ. ಆ ಸಾವತಿ ಮುಂಡೆ ಹುರ್ಕ ಸಾಯ್ಲಿ, ಮೊದಲೇ ಹುರ್ಕ ಸತ್ತೋಗಳೆ, ದೊಡ್ಡ ಮನೆಗೆ ಮಗಳು ಕೊಟ್ಟಿವಿ ಅಂತ. ಇನ್ನು ಈಗ ಬಸ್ರಿ ಬೇರೆ ಆಗ್ಬಿಟ್ಟವಳೆ ಅಂದ್ರೆ ಇನ್ನು ಅವಳು ಇದಾದಳ, ಅಲ್ಲೇ ಉರಿದೋಗಿ ಹುಪ್ಪಾಗೋಯ್ತಾಳ ಅಷ್ಟೇಯ. ಉರ್ಕೊಂಡು ಸಾಯ್ಲಿ ಬುಂಡ್ ಮುಂಡೆದು. ಹೇಳು ನಿನ್ನ ಗಂಡನಿಗೆ, ನಂದಿನಿ ನೋಡಕ್ ಹೋಯ್ತಾವಿ, ನಂದಿನಿ ಬಸ್ರಿ ಆಗಿದ್ದಾಳಂತೆ, ಹಂಗೆ ಹಬ್ಬಕ್ಕೆ ಹೊರಟು ಬರ್ತೀವಿ ಅಂತ. ಸರಿ ಕತೆ, ಫೋನ್ ಮಾಡಿ ಹೋಗೋದು ಕೇಳಕ್ಕಾಯ್ತದೆ. ಬಾ ಎದ್ ನಡಿ, ಬ್ಯಾಗ್ ತಗೋಬೋಗು. ನಿಮಗ ನೇ ಸಸಿಲ ಏ ತಾಳೆ ಬರ್ತಾವ್ನಿ. ನೀ ಯಾಕ ಇನ್ನು ಏನ್ ಮಾಡ್ತಾ ಕೂತಿದ್ದಿ? ಬಣೆಲಿ ಗೊತ್ತಾಯ್ತದೆ, ಬೆಳಿ ಹೋಗಿದ್ ಬರಕಾಯ್ತದೆ. ಏನಾರು ತಿಂದಿಯಾ ಓಟ್ಕಿಟ್ಲಲ್ಲಿ? ಏ ಬರೋವಸ್ ನೋಡಕಾಯ್ತದ ನಡಿ, ಹೊಟ್ಟೆ ತುಂಬದೇ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.